ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. Welcome to my YouTube channel ಕನ್ನಡತಿಯ ಕಥಾಸುಧ. ನಾನು ನಿಮ್ಮ ರೂಪ ಕನ್ನಡತಿ. ದಯಮಾಡಿ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ ಪ್ರೋತ್ಸಾಹಿಸಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಮಾಂಗಲ್ಯದಿಂದ ನಂಟಾದರೂ ಭಾಗ 58. ಮೈಥಿಲಿಯ ಬೇಡಿಕೆಗೆ ಮಣಿದ ವಸಿಷ್ಠ ಎಲ್ಲರ ಜೊತೆ ಆಟ ಆಡಲು ಒಪ್ಪಿದ. ಅವಳ ಆಸೆಯಂತೆಯೇ ಮೊದಲು ಮ್ಯೂಸಿಕಲ್ ಚೇರ್ ಆಟ ಶುರುವಾಗಿತ್ತು. ಎಲ್ಲರೂ ಸುತ್ತಲೂ ನಿಂತು ಮಧ್ಯ ಚೇರ್ ಇಟ್ಟರು. ಮಗನ ಜೊತೆ ಆಡುವ ಸಲುವಾಗಿ ನಿಶಕ್ತಿ ಇದ್ದರೂ ಒಪ್ಪಿದ್ದರು ಪರಿಮಳ. ವಾಚ್ಮ್ಯಾನ್ ಕೈಯಲ್ಲಿ ಫೋನ್ ಕೊಟ್ಟು ಮ್ಯೂಸಿಕ್ ಹಾಕಲು ಹೇಳಿದಳು ಮೈಥಿಲಿ. ಎಲ್ಲರೂ ಚೇರಿನ ಸುತ್ತ ಸುತ್ತತೊಡಗಿದರು. ಮೊದಲು ಸುತ್ತು ಮುಗಿದಾಗ ನರಹರಿ ಅವರು ಔಟ್ ಆದರು. ಅವರ ಚೇರ್ ತೆಗೆದುಕೊಂಡು ಕುಳಿತರು. ಮುಂದಿನ ಸುತ್ತು ಶುರುವಾಗಿತ್ತು. ಈಗ ದೀಕ್ಷಾ ಔಟಾಗಿ ಬಿಟ್ಟಳು. ಹೇ ಮೋಸ ಮೋಸ, ಅದ್ವಿಕಣ್ಣನನ್ನ ತಳ್ಳಿದ, ನಾನು ಔಟಲ್ಲ ಎಂದು ನಾಟಕದ ಅಳು ಅಳುತ್ತಾ ಮತ್ತೆ ಆಟ ಆಡತೊಡಗಿದಳು. ಮತ್ತೆ ಆಟ ಶುರುವಾಗಿತ್ತು. ಎಲ್ಲ ಚೇರ್ ಸುತ್ತ ತಿರುಗುವಾಗ ಬೇಕೆಂದೇ ಪರಿಮಳ ಅವರ ಕಾಲಿಗೆ ಅಡ್ಡ ಹಾಕಿದ್ದ ನಂದನ್ ಮೊದಲ ಬಾರಿ ತಪ್ಪಿಸಿಕೊಂಡರು. ಆದರೆ ಮತ್ತೆ ಒಂದು ರೌಂಡ್ ಸುತ್ತುವಾಗ ಮತ್ತೆ ಕಾಲು ಅಡ್ಡ ಕೊಟ್ಟ. ಮುಂದಕ್ಕೆ ವಾಲಿದರು ಪರಿಮಳ. ಆದರೆ ಸಾವರಿಸಿಕೊಂಡರು. ಅವರನ್ನೇ ನೋಡುತ್ತಿದ್ದರು ಮೈಥಿಲಿ ವಸಿಷ್ಠ. ಆದರೆ ಈ ಬಾರಿ ಮ್ಯೂಸಿಕ್ ಫಾಸ್ಟ್ ಆಗಿತ್ತು. ಎಲ್ಲ ಖುಷಿಯಿಂದ ಫಾಸ್ಟ್ ಆಗಿ ತಿರುಗುತ್ತಿದ್ದರು. ಈಗ ಇನ್ನೊಂದು ಬಾರಿ ಕಾಲು ಕೊಟ್ಟಾಗ ಜೋರಾಗಿ ಮುಗ್ಗರಿಸಿ ಬೀಳಲು ಹೋದರು ಪರಿಮಳ. ಅವರ ಮುಂದೆ ದೊಡ್ಡ ಕಲ್ಲಿತ್ತು. ಅಮ್ಮ ಹುಷಾರು ಎಂದು ಓಡಿ ಬಿಗಿದಪ್ಪಿದ ವಸಿಷ್ಠ. ಮನೆಯವರೆಲ್ಲರ ಆಶ್ಚರ್ಯದಿಂದ ಅವನನ್ನೇ ನೋಡುತ್ತಿರಲು ಕಣ್ತುಂಬಿಕೊಂಡು ನಿಂತರು ಪರಿಮಳ. ಮಗ ಅಮ್ಮ ಅಂದನಲ್ಲ, ಅದೇ ಖುಷಿ ಅವರಿಗೆ. ಆದರೆ ಅವನಿಗೆ ಅದರ ಅರಿವಿಲ್ಲ. ಪರಿ, ನೀನು ಓಕೆನಾ, ನೋಡ್ಕೊಂಡಾಡು, ಇಲ್ಲ ಕೂರು ಎನ್ನುತ್ತಲೇ ಇದ್ದ. ಚೋಟು, ನಾನು ಹುಷಾರಾಗಿದ್ದೀನಿ ಕಣೋ, ನನಗೇನೂ ಆಗಿಲ್ಲ ಎಂದು ಭಾವುಕರಾಗಿ ನುಡಿದಾಗ ತಾನೇನೋ ಮಾಡಿದೆ ಎಂಬುದು ಅರಿವಾಗಿತ್ತು. ಹೇ ಮ್ಯೂಸಿಕ್ ಸ್ಲೋ ಹಾಕು ಎಂದು ವಾಚ್ಮ್ಯಾನ್ಗೆ ಬೈದು ಮೈಥಿಲಿಯ ಹಿಂದೆ ಬಂದ. ಮತ್ತೆರಡು ಸುತ್ತಿಗೆ ಪರಿ ವಸು ತಲೆ ತಿರುಗಲು ಅವರೇ ಬೇಡವೆಂದು ಬಂದು ಕುಳಿತು ಬಿಟ್ಟರು. ಇನ್ನೂ ಎರಡು ರೌಂಡ್ ಮುಗಿದಾಗ ಉಳಿದದ್ದು ವೈಶು, ದೀಕ್ಷಾ, ವಸಿಷ್ಠ, ಮೈಥಿಲಿ, ನಂದಿನ್, ಅದ್ವಿಕ್. ಈಗ ಜೋರಾಗಿ ಮ್ಯೂಸಿಕ್ ಹಾಕು ಎಂದ ವಸಿಷ್ಠ. ಎಲ್ಲರೂ ಆಟದ ಕಡೆಗೆ ಗಮನ ಕೊಟ್ಟಾಗ ನಂದನ್ ಕಾಲಿಗೆ ಅಡ್ಡ ಇಟ್ಟ. ಅದನ್ನ ನಿರೀಕ್ಷಿಸದ ನಂದನ್ ಜೋರಾಗಿ ಮುಂದಿದ್ದ ಸ್ವಿಮ್ಮಿಂಗ್ ಪೂಲ್ ಒಳಗೆ ಬಿದ್ದು ಬಿಟ್ಟ. ಎಲ್ಲ ನಗತೊಡಗಿದರು. ಏನ್ ಮಾಮ ಬಿದ್ಬಿಟ್ಟೆ, ಸಾಕಾಯ್ತಾ ಎಂದು ರೇಗಿಸಿ ಆಟದ ಕಡೆ ನಡೆದ. ಎಲ್ಲರೂ ಔಟ್ ಆಗುತ್ತಾ ಕೊನೆಗೆ ಉಳಿದಿದ್ದು ಮೈಥಿಲಿ ವಸಿಷ್ಠ. ನೀನಾದೇನಾ ನೀನಾದೇನಾ ನಿನ್ನೊಂದಿಗೆ ಈ ಜೀವನ ಎಂದು ಹಾಡು ಹೇಳುತ್ತಿರಲು ಇಬ್ಬರು ಒಬ್ಬರ ಕಣ್ಣುಗಳನ್ನೇ ನೋಡುತ್ತಲೇ ತಿರುಗುತ್ತಿದ್ದರು. ಹಾಡು ನಿಂತಾಗ ಚೇರ್ ಬಳಿ ಮೈಥಿಲಿಯೇ ಇದ್ದರೂ ಕೂರದೆ ನಿಂತಳು. ಕೂರು ಹೆಂಡ್ತಿ ಎಂದು ಅವ ಹೇಳಿದರೂ ಇಲ್ಲ, ನೀವು ಕೂರಿ, ನೀವು ಸೋಲಬಾರದು ಎಂದು ನಿಂತಳು. ನೀನು ಸೋತರೂ ನಾನು ಸೋತ ಹಾಗೆ ಕಣೆ ಎಂದವ ತಾನು ಮೊದಲು ಕುಳಿತು ಅವಳನ್ನು ತನ್ನ ಮೇಲೆ ಕೂರಿಸಿಕೊಂಡ. ಹೋ ಎಂದು ತಂಗಿಯರು ಖುಷಿಯಿಂದ ಅರಚಿದರೆ ಹಿರಿಯ ಜೀವಗಳು ಅವರ ಪ್ರೀತಿ ನೋಡಿ ಹಾರೈಸಿದರು. ಇನ್ನುಳಿದವರಿಗೆ ಉರಿದುಕೊಳ್ಳುವುದಷ್ಟೇ ಕೆಲಸ. ಅಬ್ಬಾ ದಾದಾ, ನಿಜಕ್ಕೂ ಇದು ನೀವೇನಾ ಎಂದು ವೈಶು ಕೇಳಿದರೆ, ನನಗೂ ತುಸು ಅನುಮಾನ, ನಿಜಕ್ಕೂ ಇದು ನಾನೇನಾ, ಬದಲಾಯಿಸಿ ಬಿಟ್ಟೆ ನೀ ನನ್ನ ಸೋಲಿಲ್ಲದ ಹುಡುಗಾನ ಆದಂತಿದೆ ಬಲಹೀನ, ನೋಡುತ್ತಿರೆ ನಿನ್ನ ನಗುನ ಎಂದು ಹಾಡುತ್ತಾ ಮೈಥಿಲಿಯ ಕೆನ್ನೆಗೆ ಮುತ್ತಿಟ್ಟು ಬಿಟ್ಟ ವಸಿಷ್ಠ. ನಾಚಿದ ಮೈಥಿಲಿಗೆ ವಸಿಷ್ಠನದೆಯೇ ಗೂಡು. ಅಣ್ಣ ಎಂದು ಜೋರಾಗಿ ಚೀರಿದಳು ದೀಕ್ಷಾ ಖುಷಿಯಿಂದ. ಈಗ ಆಟ ಸಾಕು, ಮಲ್ಗೋಣ ನಡೀರಿ ಎಂದ ವಾಸ್ತವದ ಅರಿವಾದಾಗ. ರೀ ಅಂತ್ಯಾಕ್ಷರಿ ಎಂದಳು ಮುದ್ದಾಗಿ. ಸರಿ, ಟೀಮ್ ನೀನೇ ಮಾಡು ಎಂದ ಅವಳ ನೋಡಿ. ಏನಿಲ್ಲ, ನಾವು ಹುಡುಗಿಯರೆಲ್ಲ ಒಂದು ಟೀಮ್, ನೀವು ಹುಡುಗರೆಲ್ಲ ಒಂದು ಟೀಮ್ ಎಂದಳು ದೀಕ್ಷಾ. ಅದರಂತೆ ಅವರು ಒಂದು ಕಡೆಯಲ್ಲಿ, ಇವರು ಒಂದು ಕಡೆಯಲ್ಲಿ ಕೂತರು. ಆಟ ಶುರುವಾಗಿತ್ತು. ಸಂಜು ಮತ್ತು ಗೀತಾ ಸೇರಬೇಕು ಅಂತ ಬರೆದಾಗಿದೆ ಇಂದು ಬ್ರಹ್ಮನು, ನನ್ನ ಜೀವಕ್ಕಿಂತ ನೀನೇ ನನ್ನ ಸ್ವಂತ, ಇರುವಾಗ ನಾನು ಚಿಂತೆಯೇನು, ನಿನ್ನ ಎಲ್ಲ ನೋವನ್ನು ಕೊಡುಗೆ ನೀಡು ನನಗಿನ್ನು, ನನ್ನ ಎಲ್ಲ ಖುಷಿಯನ್ನು ಕೊಡುವೆ ನಿನ್ನ ವಶಕ್ಕಿನ್ನು, ಮಳೆಯ ಹನಿ ಉದುರೋದನಿ ತರವೇ, ನಗಬಾರದೆ ನಗಬಾರದೆ ನನ್ನೊಲವೇ ಎಂದು ಮೈಥಿಲಿ ಹಾಡಲು, ಓಲ್ಡ್ ಸಾಂಗ್ ಬಿಟ್ಟು ಬೇರೆ ಹೇಳಲ್ವಾ ಎಂದವ ಅವಳ ಉರಿಗಣ್ಣು ನೋಡಿ ಓಕೆ ಬಿಡು ಎಂದ. ಒಂದೇ ಒಂದು ಆಸೆಯು ತೋಳಲಿ ಬಳಸಲು, ಹೆ ಹೆ ಒಂದೇ ಒಂದು ಬಯಕೆಯು ನಿನ್ನ ಮುದ್ದಾಡಲು, ಹೆ ಹೆ ನಿನ್ನ ಮುದ್ದಾಡಲು ಎಂದವ ತಾನೇ ಹಳೆಯ ಹಾಡು ಹಾಡಿ ನಾಚಿಸಿಬಿಟ್ಟ ಅವಳ. ಅಣ್ಣ, ಬೆಡ್ರೂಮಲ್ಲಿ ಹೇಳೋ ಹಾಡು ಇಲ್ಲೇ ಹೇಳ್ತಿದೀಯಾ ಎಂದು ರೇಗಿಸಿದಳು ದೀಕ್ಷಾ. ಹಿರಿಯರೆಲ್ಲ ನೆಪ ಮಾತ್ರಕ್ಕೆ ಕೂತಿದ್ದಾರೆ. ಲಾವಣ್ಯ ಕೈ ಕೊಟ್ಬಿಟ್ಟ, ನನ್ ಬೇರೋರ್ ಬಿಟ್ಕೊಟ್ಬಿಟ್ಟ, ನಿನ್ನ ಮನೆ ಮುಂದೆ ನಾನು ನ್ಯಾಯ ಕೇಳೋಕಂತ ಬಂದರೆ ಪೊಲೀಸ್ ಹಾಕ್ಕೊಟ್ಬಿಟ್ಟ ಎಂದಳು ದೀಕ್ಷಾ. ಟಗರು ಬಂತು ಟಗರು, ಇದು ಈ ಊರ ಟಗರು ಎಂದು ಅದ್ವಿಕ್ ಹಾಡಲು, ಇಲ್ಲ ಇಲ್ಲ ಟಾ ಬರಲ್ಲ, ಮೊದಲು ವಾರೆ ನೋಟ ಬರ್ತೈತೆ, ಬರೋದು ಬೇರೆ ಎಂದಳು ದೀಕ್ಷಾ. ಅದ್ವಿಕ್ಗೆ ಅವಮಾನ ಆದಂತಾಯಿತು. ತಿರುಗಿ ನೋಡೆ ನೀನೊಮ್ಮೆ ನನ್ನ ಸನ್ನೆಯ, ನಿಂಗಾಗಿ ಕಟ್ಟುವೆ ನಾನು ಹೊಸ ನಾಳೆಯ, ಗುನುಗುತ್ತಿರುವೆ ನಾನು ಸ್ವಲ್ಪ ಗಮನಿಸು ಎಂದು ವಸಿಷ್ಠ ಹಾಡಿದಾಗ ಮತ್ತೆ ಅರಚಿದರು ಎಲ್ಲ. ಈ ಬಾರಿ ವಸಿಷ್ಠ ಟ ಬದಲು ತ ಆಡಿದರೂ ಸುಮ್ಮನಿದ್ದುದು ಮತ್ತೆ ಕೋಪಕ್ಕೆ ಕಾರಣ ಆಗಿತ್ತು ಅದ್ವಿಕ್ಗೆ. ಹೀಗೆ ಆಟ ಮುಂದುವರೆದಿತ್ತು. ಮೈಥಿಲಿಗೆ ಜ ಅಕ್ಷರ ಬಂದಿತ್ತು. ಎಲ್ಲ ಹಾಡು ಮುಗಿದಿದ್ದವು. ಮೈಥಿಲಿ 10 9 8 7 ಎಂದು ವಸಿಷ್ಠ ಹೇಳುತ್ತಿದ್ದರೆ, ಕಮಾನತಿಗೆ ನಾವು ಸೋಲಬಾರದು ಎಂದಳು ದೀಕ್ಷಾ. ವೈಶು ಫೋನಿನಲ್ಲಿ ಸರ್ಚ್ ಮಾಡುವಾಗ ಫೋನ್ ಕಿತ್ತುಕೊಂಡು ನೋ ಚೀಟಿಂಗ್ ಎಂದ.
ಹೆಂಡ್ತಿ, ಪಕ್ಕಾ ಸೋಲ್ತೀರಾ, 4, 3, 2 ಎಂದು ವಸಿಷ್ಠ ಹೇಳುವಾಗ ಎಲ್ಲ ಸೋತವೆಂದು ತಲೆ ತಗ್ಗಿಸಿದರು. ಜೀವ ಕೊಟ್ಟವಳು ತುತ್ತು ಇಟ್ಟವಳು ಭೂಮಿ ಮೇಲೆ ಒಬ್ಬಳೇ ಎಂದು ಮೈಥಿಲಿ ಹಾಡಿದಾಗ ಎಲ್ಲರ ಮೊಗವೂ ಅರಳಿತು. ವಸಿಷ್ಠನ ಕಣ್ಣುಗಳು ಅನಾಯಾಸವಾಗಿ ಅಮ್ಮನೆಡೆಗೆ ಹರಿದವು. ಅವರ ಕಣ್ಣುಗಳು ತುಂಬಿದ್ದವು. ಪ್ರಾಣವತ್ತೆ ಇಟ್ಟು ಜನ್ಮ ನೀಡುವಳು ತಾಯಿ ಇಲ್ಲಿ ಒಬ್ಬಳೇ, ಕಾಣುವ ದೈವವೇ ಕಂಬನಿ ಇಟ್ಟರೆ ಬದುಕಿಗೆ ಅರ್ಥ ಎಲ್ಲಿದೆ, ಕರುಣೆಯ ಕಣಜವೇ ಕೊರಗಿ ನಿಂತರೆ ನನ್ನುಸಿರೆ ನನ್ನ ಕೊಂದಿದೆ, ಋಣಿಯೇ ನಾನು ನಿನಗೆ ಅಮ್ಮ ಎಂದು ಮೈಥಿಲಿ ಹಾಡುವಾಗ ದುಃಖ ತಡೆಯಲಾಗದೆ ಎದ್ದು ನಡೆದರು ಪರಿಮಳ. ಅವರ ಹಿಂದೆ ಮೈಥಿಲಿ ಹೋದಳು. ನಿಮಿಷದ ಹಿಂದೆ ನಗುತ್ತಿದ್ದವರೆಲ್ಲ ಬೇಸರದಿ ಕುಳಿತರು. ಅತ್ತೆ, ಅತ್ತೆ, ಸಾರಿ ಅತ್ತೆ, ನಾನು ಬೇಕಂತಾನೇ ಮಾಡಿದ್ದು. ಆದರೆ ನಿಮ್ಮ ಮನಸ್ಸಿಗೆ ನೋವಾಗಲಿ ಅಂತ ಅಲ್ಲ ಅತ್ತೆ, ಅವರಿಗೆ ನಿಮ್ಮ ಮೇಲೆ ಇರೋ ಪ್ರೀತಿ ಆಚೆ ಬರಲಿ ಅಂತ. ನಿಮ್ಮ ಮನಸ್ಸಿಗೆ ನೋವಾಗಿದ್ದರೆ ಕ್ಷಮಿಸಿ ಅತ್ತೆ ಎಂದು ಅವರ ಎದುರು ಕೈ ಮುಗಿಯಲು ಅವಳ ತಬ್ಬಿದವರು, ಇಲ್ಲಮ್ಮ, ನನ್ನ ಮೇಲೆ ನನಗೆ ಬೇಜಾರಾಯಿತು. ಕೈ ತುತ್ತು ಕೊಟ್ಟು ಮಡಿಲು ನೀಡಬೇಕಾದಾಗ ಓಡಿ ಹೋದದ್ದು ನೆನಪಾಯಿತು ಅಷ್ಟೇ, ಏನಿಲ್ಲ, ಅವನಿಗೂ ಬೇಜಾರಾಗಿರುತ್ತೆ, ನೀನೋಗಿ ಸಮಾಧಾನ ಮಾಡು ಎಂದರು. ಬನ್ನಿ ನೀವು, ನಾನಿದ್ದೀನಿ ಎಂದು ಮತ್ತೆ ಅವರನ್ನು ಕರೆದುಕೊಂಡು ಕೂರಿಸಿದಳು. ವಸಿಷ್ಠನ ನೋಡಿದಳು. ದುಃಖ ಆದರೂ ತಡೆದು ಕೂತಿದ್ದವನ ಕಣ್ಣುಗಳು ಕೆಂಪಗಾಗಿದ್ದವು. ಅಡಚಣೆಗಾಗಿ ಕ್ಷಮಿಸಿ, ಈಗ ಅಂತ್ಯಾಕ್ಷರಿ ಸಾಕು, ಕಾಮಿಡಿ ಏನಾದರೂ ಮಾಡಿ ಎಂದಾಗ ಎಲ್ಲರ ನಗಿಸುವ ಸಲುವಾಗಿ ದೀಕ್ಷಾ ವೈಶು ಎದ್ದು ನಿಂತರು. ಈಗ ನಾವಿಬ್ಬರು ಒನ್ ಆ್ಯಕ್ಟ್ ಮಾಡ್ತೀವಿ ಎಂದು ಇಬ್ಬರು ಶುರು ಮಾಡಿದರು. ಮಾತಾಡದೆ ಮಾಡಿದ ತಮಾಷೆಗೆ ಮತ್ತೆ ನಗು ಆವರಿಸಿತ್ತು ಅಲ್ಲಿ. ಇನ್ನೊಂದು ಎಂದು ಮೈಥಿಲಿ ಆಸೆಯಿಂದ ಕೇಳಿದಳು. ಹೆಂಡ್ತಿ, ಟೈಮ್ ನೋಡಿದ್ಯಾ? 11. ಮನೆಯಲ್ಲಿ ಶುಗರ್ BP patient ಇರೋದು ಮರ್ತ್ಯಾ? ಅವರಿಗೆ ಊಟ, ಟ್ಯಾಬ್ಲೆಟ್ ಎಂದು ವಸಿಷ್ಠ ಕದರಲು ನಾಲಿಗೆ ಕಚ್ಚಿಕೊಂಡಳು. ಸಾರಿ ರೀ ಅಜ್ಜಿ, ಅಜ್ಜ, ಅತ್ತೆ, ನೀವಾದರೂ ಹೇಳಬೇಕಲ್ವಾ, ಬನ್ನಿ ಎಲ್ಲ ಜೋಡಿಸ್ತೀನಿ ಎಂದು ಎದ್ದು ನಡೆದಳು. ಅಡುಗೆ ಮಾಡಿ ಇಟ್ಟಿದ್ದಳು ಆಗಲೇ, ತಣ್ಣಗಾಗಿತ್ತು, ಅದನ್ನೇ ಇಟ್ಟಳು ಊಟಕ್ಕೆ. ಅಡುಗೆ ತಣ್ಣಗಾಗಿದೆ, ಕ್ಷಮಿಸಿ, ಬಿಸಿ ಮಾಡೋಕ್ಕೆ ಟೈಮ್ ಆಗುತ್ತೆ ಇವತ್ತೊಂದಿನ ಎಂದು ಮುಜುಗರದಿ ಹೇಳಲು ನಕ್ಕು ಒಪ್ಪಿದರು ಎಲ್ಲ. ಎಲ್ಲರ ಊಟ ಆಗಿದ ನಂತರ ಒಬ್ಬೊಬ್ಬರೇ ಮಲಗಲು ನಡೆದರು. ಆದರೆ ನಂದನ್ ಅವರ ಕೈ ಹಿಡಿದು ಎಳೆದುಕೊಂಡು ನಡೆದ ವಸಿಷ್ಠ, ಏನ್ ಮಾಮ, ಯಾಕೋ ಚಮಕ್ ಕೊಡ್ತಿರೋ ಹಾಗಿತ್ತೋ ಎಂದ ತೋಳು ಮಡಚುತ್ತಾ. ಇಲ್ಲ ಇಲ್ಲ ಎಂದರು ಬೆದರಿ. ಅದೇ ಮತ್ತೆ, ನೀವು ಅಷ್ಟು ಕೆಟ್ಟವರಾಗಿದ್ದರೆ ಅಮ್ಮ ನಿಮ್ಮ ಜೊತೆ ಇಷ್ಟು ವರ್ಷ ಇದ್ದಾಗಲೇ ಆ ಥರ ಮಾಡ್ಬೋದಿತ್ತು ಅಲ್ವಾ? ಆದರೆ ಇಲ್ಲಿ ನನ್ನ ಕಣ್ಣೆದುರು ಅವರಿಗೆ ನೋವು ಮಾಡ್ತಿರ್ಲಿಲ್ಲ ಎಂದವ ತಣ್ಣಗೆ ಹೇಳಿದರೂ ಮಾತಿನಲ್ಲಿ ಕೋಪವಿತ್ತು. ಅದು ಅದು ನೋಡಿಲ್ಲ ಕಣಪ್ಪ ಎಂದಾಗ ಅವರ ಕೈ ಹಿಡಿದು ತಿರುಗಿಸಿ ಗೋಡೆಗೆ ಹೊಡೆದವ, ಇನ್ನೊಂದು ಸಾರಿ ನನ್ನಮ್ಮನ ತಂಟೆಗೆ ಬಂದರೆ ಪೀಸ್ ಪೀಸ್ ಮಾಡ್ತೀನಿ ಹುಷಾರ್ ಎಂದು ಕೋಣೆಗೆ ನಡೆದ. ಅವನೋದ ಕಡೆಗೆ ನೋಡಿದವನ ಮನದಲ್ಲಿ ಆಕ್ರೋಶ ಭುಗಿಲೆದ್ದಿತ್ತು. ಇವನಿಗೆ ಸರಿಯಾಗೇ ಮಾಡ್ತೀನಿ ನಿನ್ನ ಅಮ್ಮನಿಗೂ ಎಂದುಕೊಂಡೇ ಕೋಣೆಗೆ ನಡೆದ. ಹೆಂಡ್ತಿ ಹ್ಯಾಪಿನಾ ಎಂದು ಮಲಗಲು ತಯಾರಿ ಮಾಡುತ್ತಿದ್ದವಳ ಅಪ್ಪಿ.
ತುಂಬ. ನೀವಿದ್ದೀರಲ್ಲ ಅಷ್ಟೇ ಸಾಕು ಎಂದಳು ಅವನಂತೆಯೇ. ಅವಳ ಖುಷಿಯನ್ನ ಕಣ್ತುಂಬಿಕೊಂಡವ, ಮಲಗು, ಆವಾಗಲೇ ಟೈಮ್ ಆಗಿದೆ, ನಾಳೆ ಮಾತಾಡೋಣ, ಮುದ್ದಾಡೋಣ ಎಂದು ತನ್ನದಿಯ ಮೇಲೆ ಮಲಗಿಸಿಕೊಂಡು ತಾನೂ ಮಲಗಿದ. ರೀ, ನಂದನವರಿಗೆ ಅತ್ತೆ ಮೇಲೆ ಏನೋ ಕೋಪ ಇದೆ ಅನ್ಸುತ್ತೆ, ನೋಡಿದ್ರಾ ಇವತ್ತು ಕಾಲು ಹೇಗೆ ಅಡ್ಡ ಇಟ್ರು ಅಂತ ಎಂದಳು ಮೆಲ್ಲಗೆ. ನನಗೆ ಅವನ ವಿಷಯ ಬಿಡು, ನಾನು ನೋಡ್ಕೋತೀನಿ, ನೀನು ಅದರ ಚಿಂತೆ ಬಿಟ್ಟು ಖುಷಿಯಾಗಿರು ಎಂದು ಅವಳ ಹಣೆಗೆ ಮುತ್ತಿಟ್ಟ. ನೆಮ್ಮದಿಯಿಂದ ಕಣ್ಮುಚ್ಚಿದಳು. ಅಂತೂ ಅವಳ ಹುಟ್ಟಿದ ದಿನ ಮೊದಲ ಬಾರಿ ಖುಷಿಯಿಂದ ಅರ್ಥಪೂರ್ಣವಾಗಿ ಮುಗಿದಿತ್ತು. ಅವಳ ಪಾಲಿನ ನೆನಪಿನ ಬುತ್ತಿಯಲ್ಲಿ ಈ ದಿನ ಬೆಚ್ಚನೆ ಕುಳಿತಿತ್ತು. ಮಾರನೇ ದಿನವೂ ಬೆಳಗ್ಗೆಯಿಂದಲೇ ಎಲ್ಲರನ್ನೂ ಒಟ್ಟಾಗಿ ಇರುವಂತೆ ನೋಡಿಕೊಳ್ಳುತ್ತಿದ್ದಳು ಮೈಥಿಲಿ. ಯಾರಿಂದಲೂ ಅಪಾಯ ಆಗದಂತೆ ನೋಡಿಕೊಳ್ಳುವುದು ವಸಿಷ್ಠನ ಕೆಲಸ. ಆದರೆ ನಿನ್ನೆ ಹೊಡೆತ ತಿಂದವ ಬುಸುಗುಡುತ್ತಿದ್ದ. ಅವಕಾಶಕ್ಕಾಗಿ ಕಾದಿದ್ದವ ಸಂಜೆಯ ಸಮಯ ಪರಿಮಳ ಅವರನ್ನು ಗಾರ್ಡನ್ ಬಳಿ ನಿಂತಿದ್ದ ನೋಡಿ ಅವರ ತಳ್ಳಲು ಅತ್ತ ಕಡೆಗೆ ನಡೆದ. ಇನ್ನೇನು ಅವರನ್ನು ರಭಸವಾಗಿ ತಳ್ಳಬೇಕು, ಅಷ್ಟರಲ್ಲಿ ಅವನ ತಲೆಯ ಮೇಲೆ ದೊಡ್ಡ ಪಾಟು ಬಿತ್ತು. ಅಮ್ಮ ಎಂದು ಅರಚಿದವ ತಲೆ ಹಿಡಿದುಕೊಂಡು ಕೆಳಗೆ ಉರುಳಿದ. ತಲೆಯಿಂದ ನೆತ್ತರು ಹರಿದಿತ್ತು. ಪಾಟ್ ತಳ್ಳಿ ಸಿಗರೆಟ್ ಸೇದುತ್ತಾ ನಿಂತ ವಸಿಷ್ಠನ ನೋಡಿ ಉಗುಳು ನುಂಗಿದರು ಪರಿಮಳ. ಮಗನ ಬುದ್ಧಿ ಗೊತ್ತೇ ಇದೆ. ಎಲ್ಲ ನಂದನ್ ಅವರತ್ತ ಓಡಿ ಬರುವಷ್ಟರಲ್ಲಿ ಅವರ ಪ್ರಜ್ಞೆ ಹೋಗಿತ್ತು. ಆಯುಷ್, ಆಯುಷ್ ಬೇಗ ಬಾರೋ, ನಿನ್ನಪ್ಪ ಅನ್ಕಾನ್ಸಿಯಸ್ ಆಗಿದ್ದಾರೆ ಎಂದು ಆರಾಧನಾ ಕೂಗಲು ಏನೋ ಮಾಡುತ್ತಿದ್ದವ ಓಡಿ ಬಂದ. ಆತಂಕದಿ ಪ್ರಥಮ ಚಿಕಿತ್ಸೆ ಕೊಟ್ಟನಾದರೂ ಅವನಿಗೆ ಬೇಕಾದ ಎಕ್ವಿಪ್ಮೆಂಟ್ಸ್ ಇಲ್ಲದ ಕಾರಣ ತಡ ಮಾಡದೆ ಕಾರಲ್ಲಿ ಕೂರಿಸಿಕೊಂಡು ಆಸ್ಪತ್ರೆಯತ್ತ ನಡೆದ. ಏನಾಯಿತು, ಯಾಕೆಲ್ಲ ಹೀಗೆ ನಿಂತಿದ್ದೀರಾ ಎಂದು ಬಂದ ಅಮಾಯಕನಂತೆ. ಆಗಷ್ಟೇ ಇಳಿದು ನಂದನವರಿಗೆ ತಲೆ ಮೇಲೆ ಪಾಟ್ ಬಿತ್ತೂರಿ, ತುಂಬ ಪೆಟ್ಟಾಗಿದೆ ಎಂದು ಗಾಬರಿಯಿಂದ ನುಡಿದ ಮಡದಿಯ ನೋಡಿ, ನೀವೆಲ್ಲ ಯಾಕೆ ನಿಂತಿದ್ದೀರಾ, ನಡೀರಿ ಹೋಗೋಣ ಎಂದು ಅವರೆಲ್ಲರ ಕರೆದುಕೊಂಡು ಕಾರ್ ಚಲಾಯಿಸಿದ. ಎಲ್ಲರೂ ಆಸ್ಪತ್ರೆ ತಲುಪುವಷ್ಟರಲ್ಲಿ ನಂದನ್ಗೆ ಚಿಕಿತ್ಸೆ ಕೊಡುತ್ತಿದ್ದ ಆಯುಷ್ ಅಪ್ಪನಿಗೆ ಆಪರೇಷನ್ ಮಾಡಲು ಅವನ ಕೈ ನಡುಗುವುದಲ್ಲ. ಎಲ್ಲರೂ ಗಾಬರಿ ಮುಖ ಹೊತ್ತು ನಿಂತಿದ್ದರೆ ಪ್ರಶಾಂತವಾಗಿ ನಿಂತಿದ್ದ ವಸಿಷ್ಠನ ನೋಡಿ ಅನುಮಾನಗೊಂಡಳು. ನಂದನ್ ಅವರ ವಿಚಾರವ ನೋಡಿ ತಾನು ನೋಡಿಕೊಳ್ಳುವೆ ಎಂದಿದ್ದನಲ್ಲ, ಅವನೇ ಇದನ್ನ ಮಾಡಿರಬೇಕೆಂದು ಊಹಿಸಿ ಅವನ ಕೈ ಹಿಡಿದು ಆಚೆ ಕರೆದುಕೊಂಡು ನಡೆದಳು ಮೈಥಿಲಿ. ಮತ್ತೆ ಸಿಗುವ. ಕತೆ ಇಷ್ಟ ಆದರೆ ಕಮೆಂಟ್ ಹಾಕಿ, ಸಬ್ಸ್ಕ್ರೈಬ್ ಆಗಿ. ಎಂದಿನಂತೆ ನಿಮ್ಮ ಪ್ರೀತಿ, ಕಮೆಂಟ್, ಪ್ರೋತ್ಸಾಹದ ನಿರೀಕ್ಷೆಯಲ್ಲಿ ನಾನು ನಿಮ್ಮ ರೂಪ ಕನ್ನಡತಿ. ಧನ್ಯವಾದಗಳು.